Audio video.
मंथरा, ऐसे शुभ अवसर पर देखकर चलना चाहिए। इन्हें तो दिन में भी रतौंधी होती है महारानी। चुप रहो।
ಆರನೇ ತಂಡದವರು.
क्या हुआ तुझे? ऐसे शुभ अवसर पर रोती क्यों हो? बोल। तुम्हारे भाग्य को रोती हूँ, भरत के भविष्य को रोती। क्या कहा?
ನಿಮ್ಮ ಪ್ರಶ್ನೆ ಇದೆ ಆರನೇ ತಂಡಕ್ಕೆ. ಮಂಥರೆ ರಾಮನಿಗೆ ಪಟ್ಟಾಭಿಷೇಕದ ವಿಷಯ ತಿಳಿದು ಬೇಸರಗೊಂಡಿದ್ದೇಕೆ ಅಂತ ನೀವು ಹೇಳಬೇಕು. ಆರನೇ ತಂಡದವರು.
ದಶರಥನಿಗೆ ಪಟ್ಟಾಭಿಷೇಕ ಮಾಡು ತನ್ನ ಮಹಾರಾಣಿ ಕೈಕೇಯಿಯ ಮಗ ದಶರಥ ಭರತನಿಗೆ ಭರತನಿಗೆ ಪಟ್ಟಾಭಿಷೇಕ ಮಾಡುವುದಿಲ್ಲ ಎಂದು ಬೇಸರಗೊಂಡಿದ್ದ.
ಸ್ವಲ್ಪ ಸರಿಯಾಗಿ ಹೇಳಿ.
ಹಾ, ವೆರಿ ಗುಡ್, ಕರೆಕ್ಟ್ ಇದೆ. ಎರಡನೇ ಸರಿ ಉತ್ತರ ಸರಿ ಹೇಳಿದ್ರು. ಭರತನಿಗೆ ಪಟ್ಟಾಭಿಷೇಕ ಮಾಡಬೇ ಮಾಡಬೇಕು, ಮಾಡ್ತಾ ಇಲ್ಲ ಅಂತೇಳಿ ಬೇಸರಗೊಂಡಿದ್ದು ಬಂದು ಬಂದಿದ್ಲು ಅವಳು. ಸೊ ಆಗಿರುತ್ತೆ.
ಭರತನ ಮೇಲೆ ಹತ್ತು
ನೇರವಾಗಿ ಹತ್ತು ಅಂಕಗಳನ್ನ ನೀಡ್ತಾ ಇದ್ದೀವಿ. ಈಗ ಐದನೇ ತಂಡದ ನೇರ ಆಡಿಯೋ ವಿಡಿಯೋ ರೌಂಡ್.
ಇಂದ್ರ ಅಮರ, ಮನುಷ್ಯನಲ್ಲ. ಭೂಮಿಯ ಮೇಲೆ ಎಲ್ಲರಿಗೂ ರಾಜ್ಯ ಸ್ವಲ್ಪ ಕಾಲ ಮಾತ್ರ ದೊರೆಯುವುದಲ್ಲವೇ? ಆದ್ದರಿಂದಲೇ ಪರಂಪರೆಯೊಂದಿದೆ. ಯಾವುದೇ ಆಸನದ ಮೇಲೆ ಯಾರು ಎಷ್ಟು ಹೊತ್ತು ಕೂರಬಹುದೋ ಅಷ್ಟೇ ಕಾಲಕ್ಕೆ ಅವರ ಅವಧಿ ಎಂದು ಪರಿಗಣಿಸಲಾಗುತ್ತದೆ.
ಯಾರಾದರೂ ತಮ್ಮ ಬಾಹುಬಲದಿಂದ ರಾಜ್ಯವನ್ನು ಜಯಿಸಿ ರಾಜನಾದರೆ ಆಗ ಹೊಸ ರಾಜನಿಗೆ ಅಧಿಕಾರವಿರುತ್ತದಲ್ಲವೇ? ನಾವು ನಮ್ಮ ಬಾಹುಬಲದಿಂದ ಈ ರಾಜ್ಯವನ್ನು ಪಡೆದುಕೊಳ್ಳೋಣ ಜ್ಯೇಷ್ಠ. ಯುದ್ಧ ಮಾಡಬೇಕಾಗಿ ಬಂದರೆ ಯುದ್ಧವನ್ನೇ ಮಾಡೋಣ. ಜ್ಯೇಷ್ಠ, ನಾವು ಅರ್ಜುನನ ಅಪಮಾನವನ್ನು ಮರೆಯಲು ಸಾಧ್ಯವಿಲ್ಲ.
ಯಾರೊಂದಿಗೆ ಯುದ್ಧ ಭೀಮ?
ಇಂದ್ರ ಅಮರ, ಮನುಷ್ಯನಲ್ಲ. ಭೂಮಿಯ ಮೇಲೆ ಎಲ್ಲರಿಗೂ ರಾಜ್ಯ ಸ್ವಲ್ಪ ಕಾಲ ಮಾತ್ರ ದೊರೆಯುವುದಲ್ಲವೇ? ಆದ್ದರಿಂದಲೇ ಪರಂಪರೆಯೊಂದಿದೆ. ಯಾವುದೇ ಆಸನದ ಮೇಲೆ ಯಾರು ಎಷ್ಟು ಹೊತ್ತು ಕೂರಬಹುದೋ ಅಷ್ಟೇ ಕಾಲಕ್ಕೆ ಅವರ ಅವಧಿ ಎಂದು ಪರಿಗಣಿಸಲಾಗುತ್ತದೆ.
ಯಾರಾದರೂ ತಮ್ಮ ಬಾಹುಬಲದಿಂದ ರಾಜ್ಯವನ್ನು ಜಯಿಸಿ ರಾಜನಾದರೆ ಆಗ ಹೊಸ ರಾಜನಿಗೆ ಅಧಿಕಾರವಿರುತ್ತದಲ್ಲವೇ? ನಾವು ನಮ್ಮ ಬಾಹುಬಲದಿಂದ ಈ ರಾಜ್ಯವನ್ನು ಪಡೆದುಕೊಳ್ಳೋಣ ಜ್ಯೇಷ್ಠ. ಯುದ್ಧ ಮಾಡಬೇಕಾಗಿ ಬಂದರೆ ಯುದ್ಧವನ್ನೇ ಮಾಡೋಣ. ಜ್ಯೇಷ್ಠ, ನಾವು ಅರ್ಜುನನ ಅಪಮಾನವನ್ನು ಮರೆಯಲು ಸಾಧ್ಯವಿಲ್ಲ.
ನೇರ ಪ್ರಶ್ನೆ ನಿಮಗೆ.
ಯಾರೊಂದಿಗೆ ಯುದ್ಧ ಭೀಮ? ನಮ್ಮ ಪರಿವಾರದೊಂದಿಗೆ.
ಸೊ ನೇರ ಪ್ರಶ್ನೆ ಇದೆ ನೋಡಿ, ಆಗಿದೆ. ಕೌರವರೊಂದಿಗೆ ಯುದ್ಧ ನಡೆಸುವ ಬಗ್ಗೆ ಕುರುಕ್ಷೇತ್ರದಲ್ಲಿ ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ.
श्री राम,
ಸೊ ನಾಲ್ಕನೇ ತಂಡದ ಪ್ರಶ್ನೆ ಇದೆ. ರಾಮಾಯಣದಲ್ಲಿ ಸೀತೆಗೆ ಶ್ರೀರಾಮ ಅಗ್ನಿ ಪರೀಕ್ಷೆಯಂತಹ ಪರೀಕ್ಷೆ ನೀಡಲು ಕಾರಣವಾದ ಅಂಶ ಯಾವುದು? ಸೀತೆಗೆ ಅಗ್ನಿ ಪರೀಕ್ಷೆ ಮಾಡಲಿಕ್ಕೆ ಕಾರಣವಾದ ಅಂಶ ಯಾವುದು ಅಂತ?
ಲೋಕಾಪವಾದದಿಂದ ಅವಳನ್ನು ಪಾರು ಮಾಡಲು.
ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿದೆ. ಸೀತೆ ಶೀಲದ ಬಗ್ಗೆ ಶಂಕೆ ವ್ಯಕ್ತವಾದಾಗ ಲೋಕ ಅಪವಾದ ಬರಬಾರದು ಅಂತ ಹೇಳಿ ರಾಮ ಈ ಒಂದು ಅಗ್ನಿ ಪರೀಕ್ಷೆಯನ್ನು ಮಾಡ್ತಾನೆ. ಎಕ್ಸಲೆಂಟ್ ಉತ್ತರ, ಜೋರಾಗಿ ಚಪ್ಪಾಳೆ ಹಾಕಿ ಅವರಿಗೆ. ಸೊ ಅವರಿಗೆ ನೇರವಾಗಿ ಹತ್ತು ಅಂಕಗಳು. ಈಗ ತಂಡ.
स्पष्ट कहो देवी, क्या चाहती हो?
तुम क्या चाहते?
मैं विवाहित हूं।
तो क्या हुआ? पुरुष तो एक साथ कई विवाह कर सकता है।
मैंने जीवन में एक नारी व्रत पालन करने का प्रण किया है।
मैं तुम्हें कैसी लगती हूँ?
सुंदर, अति सुंदर।
तुम मुझसे ब्याह कर लो ना।
मेरा तो ब्याह हो चुका है, विश्वास ना हो तो देवी से पूछ लो।
ಸೊ ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ, ಶ್ರೀರಾಮ ಲಕ್ಷ್ಮಣರನ್ನ ವರಿಸಬೇಕೆಂದು ಈ ಮಾಯಾ ಕನ್ಯೆ ಯಾರು ಅಂತ ಹೇಳ್ಬೇಕು.
ಶೂರ್ಪನಖಿ.
ಸರಿಯಾದ ಉತ್ತರ. ಪ್ರಶ್ನೆ ನೇರ ಉತ್ತರ, ಹತ್ತು ನೇರ ಅಂಕಗಳನ್ನ ನೀಡ್ತಾ ಇದೀವಿ. ಈಗ
ಬಂದ್ರು ಸರ್ ಅವರು ಟೂರಿಸ್ಟ್ ಅಂತ ಬರ್ಕೊಂಡಿದ್ರು.
ಸೊ ಎರಡನೇ ತಂಡಕ್ಕೆ ನೇರವಾದ ಪ್ರಶ್ನೆ, ಇದು ಸಾಮಾನ್ಯ ಜ್ಞಾನ. ಸೊ ಈ ದೃಶ್ಯದಲ್ಲಿ ಕಾಣುತ್ತಿರುವ ಇತ್ತೀಚೆಗೆ ಭಾರತಕ್ಕೆ ಭೇಟಿ ನೀಡಿದ ಪ್ರಮುಖ ವ್ಯಕ್ತಿ ಯಾರು ಅಂತ ಹೇಳ್ಬೇಕು.
U S president.
U S
U S ambassador.
Ambassador ಅಲ್ಲ, ಯು ಎಸ್ ಅಂತ ಹೇಳಿದಿರಿ. ಆಡಿಯನ್ಸ್, ಹೌದು, ಯು ಎಸ್ ವೈಸ್ ಪ್ರೆಸಿಡೆಂಟ್ ಯಾರು ಅಂತ ಹೇಳ್ತೀರಾ? ಜೆಡಿ ವ್ಯಾನ್ಸ್. ತಂಡಕ್ಕೆ ವಿಡಿಯೋ ಪ್ಲೀಸ್.
जब तक मेरे ये केश खुले हुए हैं केशव, क्या तब तक संपूर्ण शांति संभव है? क्या मेरे ये खुले हुए केश अपमान के ध्वज की भांति सदैव ही कुंती पुत्रों के स्वाभिमान के क्षितिज पर लहराते नहीं रहेंगे? जिसे आप शांति कह रहे हैं केशव, कहीं वो आत्मसमर्पण तो नहीं? पांच महारथियों की पत्नी है द्रौपदी, पांच महारथियों की माता है द्रौपदी। इन्हीं केशों से पकड़ के खींची जाती हुई कैसे उस कुरु राजसभा में लाई गई थी? हाँ, वो सभा कुरुओं और उनके शुभ चिंतकों से परिपूर्ण थी, परंतु आपके अतिरिक्त कुरु मर्यादा की रक्षा करने के लिए कोई नहीं बढ़ा। हे वसुदेव, मैं न तो उनसे आशीर्वाद लेने को तैयार हूं और न ही उन्हें आशीर्वाद देने को।
ಸೊ ಕೊನೆಯ ಪ್ರಶ್ನೆ ಇದು, ದ್ರೌಪದಿಯು ತನ್ನ ಕೇಶವನ್ನು ಕಟ್ಟದೇ ಇರುವ ಪ್ರತಿಜ್ಞೆ ಕೈಗೊಳ್ಳಲು ಕಾರಣವಾದ ಅಂಶ ಯಾವುದು?
ವಸ್ತ್ರಾಪಹರಣ, ದುಶ್ಯಾಸನ ಮಾಡಿದ ವಸ್ತ್ರಾಪಹರಣ.
Very good, excellent. ದ್ರೌಪದಿಯ ವಸ್ತ್ರಾಪಹರಣದಲ್ಲಿ ರಾಜ್ಯ ಮಟ್ಟದ ಈ ರಸಪ್ರಶ್ನೆ ಕಾರ್ಯಕ್ರಮ. ಓಕೆ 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 ಸೊ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಸಹಿತ ನಾವು ಸರ್ಟಿಫಿಕೇಟ್ಗಳನ್ನ ನೀಡ್ತಾ ಇದ್ದೇವೆ ಅಖಿಲ ಹವ್ಯಕ ಮಹಾಸಭಾ ವತಿಯಿಂದ. ಸೊ ಅವರಿಗೆ ನೀಡ್ತಾ ಇದ್ದಾರೆ, ಅದನ್ನ ಮಕ್ಕಳು ಪಡ್ಕೋಬೇಕು. ಚಪ್ಪಾಳೆಯನ್ನ ಎಲ್ಲರಿಗೂ ಹಾಕಿ, ಯಾಕೆಂದ್ರೆ ಎಲ್ಲರೂ ಸಹಿತ ಒಂದಲ್ಲ ಒಂದು ರೌಂಡ್ ಅಲ್ಲಿ ತುಂಬಾ ಚೆನ್ನಾಗಿ ಆನ್ಸರ್ ಅನ್ನ ಮಾಡಿದ್ದಾರೆ. ಎಲ್ಲರಿಗೂ ಕ್ವಿಜ್ ಎಳಿಸ್ತಾ ನಿಮ್ಗೆ? ಎಲ್ಲರಿಗೂ ಕ್ವಿಜ್ ಎಳಿಸಿದ್ಯಾ? ಒಂದ್ಸಲ ಜೋರಾಗಿ thank you. ಮಕ್ಕಳಿಗೂ ಸಹಿತ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಐದು ಸ್ಥಳಗಳಲ್ಲಿ ಮಾಡಿದ್ದೀವಿ. ಆಮೇಲೆ ಫಿನಾಲೆಯಲ್ಲಿ ಮಾಡಬೇಕು ಅಂತ ಬಂದಾಗ ನಮ್ಗೆ ಸಿಕ್ಕಿರೋ ಸಮಯ ಕೇವಲ ನಾಲ್ಕು ದಿವಸ ಮಾತ್ರ ಆಗಿತ್ತು. ಸೊ ಹೊಸದಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ನೂರ ನಲವತ್ತು ನೂರ ಐವತ್ತು ಬೇರೆ ಬೇರೆ ತರ ಪ್ರಶ್ನೆಗಳನ್ನ ತೆಗಿಬೇಕಾಗಿತ್ತು. ಸೊ ಅದನ್ನ ಮಾಡಿ ಇಲ್ಲಿವರೆಗೆ ತಂದು ಅದನ್ನ ಅದರ ಫಲವನ್ನ ನಿಮಗೆಲ್ಲ ನೀಡೋದಕ್ಕೆ ಸಾಧ್ಯ ಆಗಿದೆ. ಇದಕ್ಕೆ ಮುಖ್ಯವಾಗಿ ತಂತ್ರಜ್ಞಾನದಲ್ಲಿ ಉತ್ತಮವಾದಂತಹ ಒಂದು ಆ, ನಮ್ಗೆ ಕಾಣಿಕೆಯನ್ನ ನೀಡಿದವರು ಶ್ರೀಯುತ ಜಿ ಎಸ್ ಭಟ್ ಸರ್ ಅವರು, ಮುಂಡಗೋಡಿನ ಕಗ್ರಳ್ಳಿ ಶಾಲೆಯ ಶಿಕ್ಷಕರು. ತುಂಬಾ ಚೆನ್ನಾಗಿ ಎಲ್ಲ ರೀತಿಯ ನಮ್ಮ ಶೈಕ್ಷಣಿಕ ಸಾಫ್ಟ್ವೇರ್ಗಳನ್ನ ಮಾಡ್ತಾ ಪಾಠಗಳನ್ನ ಮಾಡಿ ಯೂಟ್ಯೂಬ್ ನಲ್ಲಿ ಭಟ್ ಸರ್ ಎನ್ನುವಂತ ಯೂಟ್ಯೂಬ್ ಚಾನೆಲ್ ಅನ್ನ ಮಾಡಿ ಬಿಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಈ ಒಂದು ಕ್ವಿಜ್ ರೌಂಡ್ ಅನ್ನ ಮಾಡ್ಕೊಟ್ಟಿದ್ದಾರೆ. ಅವರಿಗೆ ಪ್ರಶ್ನೆಯನ್ನ ತೆಗೆದು ಈ ರೌಂಡ್ಗಳು ಹೇಗಿರ್ಬೇಕು ಅನ್ನೋದನ್ನ ಮಾಡ್ತಾ ಇದಕ್ಕೆ ನಾನು ಸಹಾಯವನ್ನ ಮಾಡಿರುವಂತಹದ್ದು. ನಾನು ಡಿ ಪಿ ಹೆಗಡೆ ಅಂತ ಸಿರ್ಸಿ ಮಾತ್ನಳ್ಳಿ ಸ್ಕೂಲ್ನ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ನಾನು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕನೂ ಹೌದು, ಹಾಗೆ ಶಿಕ್ಷಣ ರತ್ನ ಪ್ರಶಸ್ತಿ ಪಡೆದವರು, ಹವ್ಯಕ ಶಿಕ್ಷಕ ರತ್ನ ಪ್ರಶಸ್ತಿ ಪಡೆದವರು, ಶ್ರೀಯುತರು ರಾಜ್ಯ ಪ್ರಶಸ್ತಿಯನ್ನು ಸಹಿತ ಪಡ್ಕೊಂಡಿದ್ದಾರೆ. ಹಾಗಾಗಿ ಬೇರೆ ಬೇರೆ
ನಮ್ಮ ಶಾಲೆ ನಾನು ಆರಂಭದಿಂದಲೂ ಹಸಿರಿನ ಬಗ್ಗೆ ಮಹತ್ವ ಕೊಟ್ಟವನು. ಶಾಲೆಯಲ್ಲಿ ಹಸಿರನ್ನು ಬೆಳೆಸಿ ಮಕ್ಕಳಲ್ಲಿ ಹಸಿರಿನ ಬಗ್ಗೆ ಪ್ರೀತಿಯನ್ನ ಬೆಳೆಸಲಿಕ್ಕೆ ಸಾಕಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಶಾಲೆಗೆ ಮೂರು ಬಾರಿ ರಾಜ್ಯ ಮಟ್ಟದಲ್ಲಿ ಹಸಿರು ಕ್ರಾಂತಿಯ ಶಾಲೆ ಎನ್ನುವಂತ ಪ್ರಶಸ್ತಿ ಸಿಕ್ಕಿದೆ. ಈಗ ಮೊನ್ನೆ ಸತ್ಯಸಾಯಿ ಟ್ರಸ್ಟ್ನವರು ಇಡೀ ರಾಜ್ಯದಲ್ಲಿ ನೂರ ಇಪ್ಪತ್ತು ಶಾಲೆಗಳನ್ನು ಆಯ್ಕೆ ಮಾಡಿ ಅವರಿಗೆ ಹಸಿರು ಶಾಲೆ ಪ್ರಶಸ್ತಿಯನ್ನು ಕೊಟ್ಟರು. ಆ ನೂರ ಇಪ್ಪತ್ತು ಶಾಲೆಗಳಲ್ಲಿ ಮತ್ತೆ ಮೂರು ಶಾಲೆಯನ್ನು ಆಯ್ಕೆ ಮಾಡಿದ್ರು ರಾಜ್ಯ ಮಟ್ಟದಲ್ಲಿ. ಒಂದು ಎಲ್ ಪಿ ಎಸ್, ಒಂದು ಎಚ್ ಪಿ ಎಸ್, ಒಂದು ಹೈಸ್ಕೂಲ್. ಆ ಎಲ್ ಪಿ ಎಸ್ ಅತ್ಯುತ್ತಮ ಶಾಲೆ ಅಂತ ಆಯ್ಕೆ ಮಾಡಿದ್ರು, ಅದು ನನ್ನ ಶಾಲೆ.
ಗ್ರಾಮದಿಂದ ಬೆಂಗಳೂರು ಇವರಿಗೆ ಬಂದು ಕ್ವಿಜ್ ಅನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ಮಹಾಸಭಾದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳಿಗೆ ನಮ್ಮ ಕ್ವಿಜ್ ತಂಡದ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನ ಈ ಹಂತದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಈ
ಏಳು ಸುತ್ತಿನ ಕೊನೆಯಲ್ಲಿ ಅಂಕಗಳ ಬಲಾಬಲ ಈ ತರ ಇದೆ. ಗುಂಪು ಒಂದು ನಲವತ್ಮೂರು, ಗುಂಪು ಎರಡು ಇಪ್ಪತ್ತಾರು, ಗುಂಪು ಮೂರು ನಲವತ್ಮೂರು, ಮತ್ತೆ ಟೈ ಆಗಿದೆ ಒಂದು ಮತ್ತು ಮೂರು. ಗುಂಪು ನಾಲ್ಕು ಅರವತ್ತು ಅಂಕಗಳು, ಗುಂಪು ಐದು ಮೂವತ್ಮೂರು, ಗುಂಪು ಆರು ನಲವತ್ತೆರಡು ಅಂಕಗಳು.
ಬೇಕಾ? ನಮ್ ಜೊತೆಗಿದೆ.
ಆಶ್ರಿತ್.
ಆಶ್ರಿತ್ ಮತ್ತೆ ಅಮೋಘ್ ಗ್ರ್ಯಾಂಡ್ ಫಿನಾಲೆ ರಸಪ್ರಶ್ನೆಯ ವಿಜೇತ ತಂಡವಾಗಿ ಹೊರಹೊಮ್ಮಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸೊ ಈಗ ನಿಮ್ಮ ಲಕ್ಷ್ಮಣನ ಮೂಲ ಅವತಾರ ರೂಪ ಯಾವುದಾಗಿತ್ತು?
ಶೇಷನಾಗ.
ತಲೆಬೀಳು.
ದಶರಥ ಮಕ್ಕಳನ್ನು ಪಡೆಯಲು ಮಾಡಿದ ಯಾಗ.
ಪುತ್ರಕಾಮೇಷ್ಟಿಯಾಗ.
ಸುಬಾಹು ಮತ್ತು ಮಾರೀಚ ಯಾರ ಯಾಗಕ್ಕೆ ತೊಂದರೆ ಕೊಟ್ಟರು?
ವಿಶ್ವಾಮಿತ್ರ.
ಕರ್ನಾಟಕದ ರಾಮದೇವರ ಬೆಟ್ಟದಲ್ಲಿ ಕಂಡುಬಂದ ಅಳಿವಿನ ಅಂಚಿನಲ್ಲಿರುವ ಪಕ್ಷಿ ಯಾವುದು? ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಸುಂಕದ ಟ್ಯಾಕ್ಸ್ನ ಉದ್ದೇಶ ಏನು? ಟ್ಯಾಕ್ಸ್ ಉದ್ದೇಶ ಏನು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ? ಓಕೆ, ಮೂರು ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ಹೇಳಿದ್ದಾರೆ. ಅವರಿಗೆ ಮೂರು ಅಂಕಗಳನ್ನ ನೀಡಿ. ಮತ್ತು ಮಾರೀಚ ಯಾರ ಯಾಗಕ್ಕೆ ತೊಂದರೆ ಕೊಟ್ಟರು?
ವಿಶ್ವಾಮಿತ್ರ,
ಅರ್- ಅರ್ಜುನನ ಶಂಖದ ಹೆಸರೇನು?
ದೇವದತ್ತ,
ಅರ್ಜುನನ ಸಾರಥಿಯಾದ ಕೃಷ್ಣನಿಗೆ ಬಂದ ಹೆಸರು?
ಪಾರ್ಥಸಾರಥಿ,
ಪರಿಸರ ಎರಡ್ ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ಸಮ್ಮೇಳನ ಎಲ್ಲಿ ಜರುಗಿತು?
ಮುಂಬೈ,
ಉತ್ತರ ತಪ್ಪಾಗಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಪುನರುಜ್ಜೀವನಗೊಳಿಸಲು ನಿರ್ಧರಿಸಿದ ವಿಶ್ವವಿದ್ಯಾಲಯ ಯಾವುದು?
ನಳಂದ ವಿಶ್ವವಿದ್ಯಾಲಯ.
ಉತ್ತರ ತಪ್ಪಾಗಿದೆ.
ಸ್ಪರ್ಧೆಯಲ್ಲಿ ವಿಜೇತರಾದಂತಹ ವಿಜೇತರ ಯಾದಿ ಇಂತಿದೆ. ತೃತೀಯ ಸ್ಥಾನ ಸಂಜಯ್ ಹಾಗೂ ಮದನ್ ಅಶೋಕ್ ಭಟ್, ನೆಲೆಮಾವು. ದ್ವಿತೀಯ ಸ್ಥಾನ ನಿಯತಿ ಯು ಭಟ್ ಹಾಗೂ ಅನ್ವಿತಾ ಸಾವಿತ್ರಿ ಭಟ್, ಬೆಂಗಳೂರು. ಪ್ರಥಮ ಸ್ಥಾನ ಆಶ್ರಿತ್ ಜಿ ಹಾಗೂ ಅಮೋಘ್ ಹೆಗಡೆ, ಸಿದ್ದಾಪುರ. ತೃತೀಯ ಸ್ಥಾನ ಸಂಜಯ್ ಮತ್ತು ಮದನ್ ಅಶೋಕ್ ಭಟ್.
ಪ್ರಥಮ ಬಹುಮಾನ ಐದು ಸಾವಿರ ರೂಪಾಯಿ ನಗದು, ದ್ವಿತೀಯ ಬಹುಮಾನ ನಾಲ್ಕು ಸಾವಿರ ರೂಪಾಯಿ ನಗದು ಹಾಗೂ ತೃತೀಯ ಸ್ಥಾನಕ್ಕೆ ಮೂರು ಸಾವಿರ ರೂಪಾಯಿಗಳ ನಗದನ್ನು ನೀಡಿ ಪ್ರೋತ್ಸಾಹಿಸ್ತಾ ಇದ್ದೇವೆ.
ನಿರ್ಧಾರವಾಗಿ ಇವತ್ತೇ ಘೋಷಣೆಯಾಗಿ ಮಹಾಸಭೆಯ ನಿರ್ದೇಶಕರೆಲ್ಲ ಈ ಕಾರ್ಯಕ್ರಮವನ್ನು ಸ್ಪಾನ್ಸರ್ ಮಾಡಿದ್ದಾರೆ ಆನ್ the spot. ಈ ಒಂದು ಸಂಪ್ರದಾಯ ನಿಮ್ಮಲ್ಲೂ ಉತ್ತೇಜನ ಕೊಡಲಿ ಅಂತ ನಾನು ಹೇಳ್ತಾ ಇರುವಂತದ್ದು.
ದ್ವಿತೀಯ ಸ್ಥಾನ ನಿಯತಿ ಯು ಭಟ್ ಹಾಗೂ ಅನ್ವಿತಾ ಸಾವಿತ್ರಿ ಭಟ್. ಅಶ್ವಿತ್ ಜಿ ಹಾಗೂ ಅಮೋಘ್ ಹೆಗಡೆ. ಅಶ್ವಿತ್ ಜಿ ಹಾಗೂ ಅಮೋಘ್ ಹೆಗಡೆ ಆದಷ್ಟು ಬೇಗ ವೇದಿಕೆ ಬಳಿ ಬರಬೇಕು.